ಪ್ರೀತಿಯ ಒಂಬತ್ತನೇ ತರಗತಿಯ ಮಕ್ಕಳೇ, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಮೌಲ್ಯಾಂಕನದ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ಎರಡು ವಿಡಿಯೋಗಳಲ್ಲಿ ಒಂದರಿಂದ ಮೂವತ್ತ್ಮೂರರವರೆಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ಮೂವತ್ತ್ನಾಲ್ಕರಿಂದ ಮೂವತ್ತೆಂಟರವರೆಗಿನ ಪ್ರಶ್ನೆಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯೋಣ. ಐದನೆಯ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮಕ್ಕಳೇ, ಇಲ್ಲಿ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರುತ್ತೆ. ಅದರಲ್ಲಿ ಮೊದಲನೆಯದಾಗಿ ಮೂವತ್ನಾಲ್ಕನೇ ಪ್ರಶ್ನೆ, ಕೋನ ವೈ ಈಕ್ವಲ್ ಟು ಮೂವತ್ತು ಡಿಗ್ರಿ, ಕೋನ ಜೆಡ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಮತ್ತು X Y plus Y Z plus Z X equal to ಹನ್ನೊಂದು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎಕ್ಸ್ ವೈ ಜೆಡ್ ರಚಿಸಿ ಅಂತ. ಮಕ್ಕಳೇ, ನಾವೊಂದು ತ್ರಿಭುಜವನ್ನು ರಚನೆ ಮಾಡಬೇಕಾಗಿದೆ. ಅದು ಎಕ್ಸ್ ವೈ ಜೆಡ್ ತ್ರಿಭುಜವನ್ನು ನಾವು ರಚನೆ ಮಾಡಬೇಕಾಗಿದೆ. ಇಲ್ಲಿ ವೈ ಮೂವತ್ತು ಡಿಗ್ರಿ ಇರಬೇಕು, ಅದೇ ರೀತಿಯಾಗಿ ಇದು ಜೆಡ್ ತೊಂಬತ್ತು ಡಿಗ್ರಿ ಕೋನ ಇರಬೇಕು ಅಂತ ಹೇಳ್ತಾ ಇದ್ದಾರೆ ಕೋನ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನಮಗೆ ಅವರು, ಈ ಮೂರೂ ಬಾಹುಗಳ ಮೊತ್ತವನ್ನು ಕೊಟ್ಟಿದ್ದಾರೆ, ಒಟ್ಟು ಹನ್ನೊಂದು ಸೆಂಟಿಮೀಟರ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಯಾವ ರೀತಿಯನ್ನ ಯಾವ ರೀತಿಯಾಗಿ ತ್ರಿಭುಜವನ್ನು ರಚಿಸಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಮಕ್ಕಳೇ, ಮೊದಲನೇದಾಗಿ ಹನ್ನೊಂದು ಸೆಂಟಿಮೀಟರ್ ಇರುವಂತೆ ಒಂದು ರೇಖಾಖಂಡವನ್ನು ರಚಿಸಿ ಅದಕ್ಕೆ ಎ ಬಿ ಅಂತ ಹೆಸರು ಕೊಡಿ. ಈಗ ಎ ಬಿಂದುವಿನಲ್ಲಿ ಮೂವತ್ತು ಡಿಗ್ರಿ ಕೋನವನ್ನು ರಚಿಸಿ, ಅಂದರೆ ಮೊದಲು ಅರವತ್ತು ಡಿಗ್ರಿ ಕೋನವನ್ನು ರಚಿಸಿ ಅದರ ಕೋನಾರ್ಧಕವನ್ನು ರಚಿಸಿದರೆ ನಮಗೆ ಮೂವತ್ತು ಡಿಗ್ರಿ ಕೋನ ಆಗುತ್ತೆ. ಇಲ್ಲಿದೆಯಲ್ಲ ಇದು ಈ ಕೋನ, ಇದು ಮೂವತ್ತು ಡಿಗ್ರಿ ಆಗಿರುತ್ತೆ. ಅಂದರೆ ಪಿ ಎ ಬಿ ಮೂವತ್ತು ಡಿಗ್ರಿ ಆಗಿರುತ್ತೆ. ಅದೇ ರೀತಿಯಾಗಿ ಬಿ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಕೋನವನ್ನು ರಚಿಸಿ ನಂತರದಲ್ಲಿ ತೊಂಬತ್ತು ಡಿಗ್ರಿಯ ಕೋನಾರ್ಧಕವನ್ನು ರಚಿಸಿ. ಅದೇ ರೀತಿಯಾಗಿ ಇಲ್ಲಿ ನೀವು ಮೂವತ್ತು ಡಿಗ್ರಿ ಕೋನವನ್ನು ರಚಿಸಿರುತ್ತೀರಿ, ಅದನ್ನ ಕೋನಾರ್ಧಕವನ್ನು ರಚಿಸಬೇಕು. ಮೂವತ್ತು ಡಿಗ್ರಿಯ ಕೋನಕ್ಕೆ ಕೋನಾರ್ಧಕವನ್ನು ರಚಿಸಬೇಕು. ನಂತರದಲ್ಲಿ ಈ ಮೂವತ್ತು ಡಿಗ್ರಿಯ ಕೋನಾರ್ಧಕ ಈ ರೇಖೆ ಇದೆಯಲ್ಲ, ಇದು ಈ ರೇಖೆ ಮತ್ತು ತೊಂಬತ್ತು ಡಿಗ್ರಿಯ ಕೋನಾರ್ಧಕ ಈ ರೇಖೆ, ಈ ಎರಡು ರೇಖೆಗಳು ಸೇರುವಂತ ಪಾಯಿಂಟ್ನ ಗುರುತಿಸ್ಕೊಳ್ರಿ, ಅದನ್ನ ಎಕ್ಸ್ ಅಂತ ಹೆಸರು ಕೊಡಿ. ಈಗ ಏನ್ ಮಾಡಿ, ಎ ಎಕ್ಸ್ಗೆ ಒಂದು ಲಂಬಾರ್ಧಕವನ್ನು ರಚಿಸಿ, ಆರ್ ಎಸ್ ರಚಿಸಿದಲ್ಲ ಇದು. ಈ ಕೋನ ಲಂಬಾರ್ಧಕ ಎ ಬಿ ಅನ್ನ ವಾಯು ಬಿಂದುವಿನಲ್ಲಿ ಛೇದಿಸುತ್ತೆ. ನೆಕ್ಸ್ಟ್ ಈಗ ಎಕ್ಸ್ ಬಿಗೆ ಒಂದು ಕೋನಾರ್ಧಕವನ್ನು ರಚಿಸಿ, ಲಂಬಾರ್ಧಕವನ್ನು ರಚಿಸಿ.
ಅದು ಎ ಬಿಯನ್ನ ಜೆಡ್ ಬಿಂದುವಿನಲ್ಲಿ ಛೇದಿಸುತ್ತೆ. ಈಗ ಎಕ್ಸ್ ವೈ ಅನ್ನ ಸೇರಿಸಿ, ನೆಕ್ಸ್ಟು ಎಕ್ಸ್ ಜೆಡ್ ಅನ್ನ ಸೇರಿಸಿ. ಈಗ ನಮಗೆ ಕೇಳಿರುವಂತಹ ಪ್ರಶ್ನೆ ತ್ರಿಭುಜ ಎಕ್ಸ್ ವೈ ಜೆಡ್ ರಚನೆ ಮಾಡಕ್ಕೆ ಕೇಳಿದ್ದಾರೆ. ಇಲ್ಲಿ ನೋಡಿ, ಎಕ್ಸ್ ವೈ ಜೆಡ್, ಇದು ವೈ ಮೂವತ್ತು ಡಿಗ್ರಿ ಇದೆ, ಜೆಡ್ ತೊಂಬತ್ತು ಡಿಗ್ರಿ ಇದೆ. ಈ ಮೂರು ಬಾಹುಗಳನ್ನು ಕೂಡಿದ್ರೆ ನಮಗೆ ಹನ್ನೊಂದು ಡಿಗ್ರಿ ಆಗುತ್ತೆ ಮಕ್ಕಳೇ. ಈ ರೀತಿಯಾಗಿ ನೀವು ಅಭ್ಯಾಸ ಮಾಡಬೇಕು ಮಕ್ಕಳೇ. ಇದು ಬಹಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಆಗಿರುತ್ತೆ. ನೀವು ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮಗೆ ಇನ್ನೂ ಸುಲಭ ಆಗುತ್ತೆ. ಮೂವತ್ತು ವಿದ್ಯಾರ್ಥಿಗಳಿಗೆ ಕಳೆದ ತಿಂಗಳಿನಲ್ಲಿ ಅವರು ಮೊಬೈಲ್ ಬಳಕೆ ಮಾಡಿದ ಸಮಯವನ್ನು ಗಂಟೆಗಳಲ್ಲಿ ತಿಳಿಸುವಂತೆ ಕೇಳಲಾಯಿತು. ಅದರ ಫಲಿತಾಂಶವನ್ನು ಈ ಕೆಳಗಿನಂತೆ ದಾಖಲಿಸಲಾಗಿದೆ. ಐದು, ಹತ್ತು, ಹನ್ನೊಂದು, ಹದಿನಾರು, ಹದಿನೈದು, ಎಂಟು, ಇಪ್ಪತ್ತೊಂದು, ಇಪ್ಪತ್ತಾರು, ಹದಿನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು, ಹದಿನಾಲ್ಕು, ಇಪ್ಪತ್ತು, ಹತ್ತು, ಹನ್ನೆರಡು, ಹನ್ನೊಂದು, ಮೂರು, ಏಳು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೆಂಟು, ಮೂವತ್ತು, ಎಂಟು, ಹನ್ನೆರಡು, ಹದಿನೇಳು, ಹದಿನಾರು, ಹತ್ತು, ಹನ್ನೆರಡು. ಈ ದತ್ತಾಂಶಗಳಿಗೆ ವರ್ಗಾಂತರಗಳನ್ನು ಸಮಗಾತ್ರಗಳಾಗಿ ಜೀರೋ ಇಂದ ಐದು, ಐದು, ಹತ್ತು ಇತ್ಯಾದಿಯಾಗಿ ತೆಗೆದುಕೊಂಡು ಒಂದು ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅದರ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಮೊದಲನೇ ಪ್ರಶ್ನೆ, ಹತ್ತು ಗಂಟೆಗಳಿಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಎರಡನೇ ಪ್ರಶ್ನೆ, ಇಪ್ಪತ್ತೈದು ಗಂಟೆಗಳಿಗಿಂತ ಹೆಚ್ಚು ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ. ಮಕ್ಕಳೇ, ಈ ದತ್ತಾಂಶಗಳಿಗೆ ವರ್ಗೀಕೃತ ಆವೃತ್ತಿ ಪಟ್ಟಿಯನ್ನು ತಯಾರಿಸಿದಾಗ ಈ ರೀತಿ ಸಿಗುತ್ತೆ. ಇಲ್ಲಿ ವರ್ಗಾಂತರದ ಗಾತ್ರ ಅವರೇ ಕೊಟ್ಟಿದ್ದಾರೆ, ಜೀರೋದಿಂದ ಐದು, ಐದರಿಂದ ಹತ್ತು ಅಂತ ಇರೋದ್ರಿಂದ ನಾವು ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಒಟ್ಟು ಹೈಯೆಸ್ಟ್ ನಮಗೆ ಮೂವತ್ತು ಸಂಖ್ಯೆ ಇರೋದ್ರಿಂದ ಮೂವತ್ತರವರೆಗೆ ನಾವು ಅದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಜೀರೋದಿಂದ ಐದು ಒಟ್ಟು ಒಬ್ಬ ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಐದರಿಂದ ಹತ್ತು ಏಳು ವಿದ್ಯಾರ್ಥಿಗಳಿದ್ರೆ, ಅಂದರೆ ಇಲ್ಲಿ ನಾವು ಮಕ್ಕಳೇ ಹತ್ತು ಅಂತ ಬಂದರೆ ಅದನ್ನು ನೆಕ್ಸ್ಟ್ ಏನು ಮಾಡ್ಬೇಕು, ನಾವು ನೆಕ್ಸ್ಟ್ ವರ್ಗಾಂತರಕ್ಕೆ ಸಂಖ್ಯೆಯನ್ನು ಪರಿಗಣಿಸಬೇಕು. ಅದೇ ರೀತಿ ಹದಿನೈದು ಬಂದರೆ ಅದನ್ನು ನೆಕ್ಸ್ಟು ವರ್ಗಾಂತರಕ್ಕೆ ಪರಿಗಣಿಸಬೇಕು. ಅಂದರೆ ಇಲ್ಲಿರ್ತಕ್ಕಂಥ ಮೇಲ್ಮಿತಿ ಇತ್ತಪ್ಪ ಅಂದ್ರೆ ಅದನ್ನ ನಾವು ನೆಕ್ಸ್ಟ್ ಏನು ಮಾಡ್ಬೇಕು, ಹದಿನೈದು ಅಂತ ಬಂತು ಅಂದರೆ ಹದಿನೈದನ್ನ ಇಲ್ಲಿ ತಗೊಳ್ಬಾರ್ದು ನಾವು ಲೆಕ್ಕಕ್ಕೆ, ಅಂದರೆ ಈ ವರ್ಗಾಂತರಕ್ಕೆ ಅದನ್ನು ಸೇರಿಸ್ಕೊಳ್ಬೇಕೈತೆ. ಈ ರೀತಿಯಾಗಿ ನಾವು ಲಿಸ್ಟ್ ಮಾಡಿದಾಗ ಈ ರೀತಿಯಾಗಿ ಸಿಗುತ್ತೆ. ಒಟ್ಟು ಮೂವತ್ತು ವಿದ್ಯಾರ್ಥಿಗಳಿದ್ದಾರೆ. ಇದನ್ನು ಕೂಡಿದರೆ ನಮಗೆ ಮೂವತ್ತು ಬರಬೇಕು. ಇದರಲ್ಲಿ ಮೊದಲನೇ ಪ್ರಶ್ನೆ, ಈ ಪಟ್ಟಿಯನ್ನ ನೋಡಿ ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಹತ್ತು ಗಂಟೆಗಳಿಗಿಂತ ಕಡಿಮೆ ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಎಂಟು ಅಂತ ಬರೆದಿದ್ದೀನಿ. ಇಲ್ಲಿ ಹತ್ತು ಗಂಟೆಗಿಂತ ಕಮ್ಮಿ ಅಂದ್ರೆ ಇಷ್ಟು, ಇವೆರಡನ್ನು ಕೂಡಿಸಬೇಕು, ಒಟ್ಟು ಎಂಟಾಗುತ್ತೆ. ಎರಡನೇ ಪ್ರಶ್ನೆ, ಇಪ್ಪತ್ತೈದು ಗಂಟೆಗಳಿಗಿಂತ ಹೆಚ್ಚು ಮೊಬೈಲ್ ಬಳಕೆ ಮಾಡಿದ ವಿದ್ಯಾರ್ಥಿಗಳ ಸಂಖ್ಯೆ ಮೂರು. ಇಲ್ಲಿ ಇಪ್ಪತ್ತೈದಕ್ಕಿಂತ ಹೆಚ್ಚು ಎಷ್ಟಿದೆ, ಮೂರಿದೆ.
ಮೂವತ್ತಾರನೇ ಪ್ರಶ್ನೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ. ಮಕ್ಕಳೇ, ಇದು ನಿಮಗೆ ಪ್ರಮೇಯ ಅಭ್ಯಾಸ ಮಾಡಿರ್ತೀರಿ ಅಂತ ಅನ್ಕೋತೀನಿ, ಆದರೆ ಇನ್ನೊಂದ್ಸರಿ ನಾವಿಲ್ಲಿ ಅಭ್ಯಾಸ ಮಾಡ್ತಾ ಹೋಗೋಣ. ಇಲ್ಲಿ ನಾವು ಒಂದು ತ್ರಿಭುಜವನ್ನು ರಚಿಸ್ಕೊಳ್ಳೋಣ. ತ್ರಿಭುಜ ಎ ಬಿ ಸಿ. ಇಲ್ಲಿ ನಾವು ಸಮದ್ವಿಬಾಹು ತ್ರಿಭುಜವನ್ನು ರಚಿಸಿರೋದ್ರಿಂದ ಇಲ್ಲಿ ನಮಗೆ ಎರಡು ಬಾಹುಗಳು ಸಮ ಇರುತ್ತೆ, ಎ ಬಿ ಮತ್ತು ಎ ಸಿ. ದತ್ತ ಎ ಬಿ ಸಿ ಒಂದು ಸಮದ್ವಿತ ಸಮದ್ವಿಬಾಹು ತ್ರಿಭುಜ. ಇಲ್ಲಿ A B equal to A C ಆಗಿದೆ. ಇಲ್ಲಿ ನಾವೇನು ಸಾಧಿಸಬೇಕಾಗಿದೆ ಈಗಂದ್ರೆ, ಸಮಬಾಹುಗಳಿಗೆ ಅಭಿಮುಖವಾಗಿರುವಂತಹ ಕೋನಗಳು ಅಂದ್ರೆ ಎ ಬಿಗೆ ಅಭಿಮುಖವಾಗಿರ್ತಕ್ಕಂಥ ಕೋನ ಸಿ ಆಗಿದೆ, ಎ ಸಿಗೆ ಅಭಿಮುಖವಾಗಿರ್ತಕ್ಕಂಥ ಕೋನ ಬಿ ಆಗಿದೆ. ಈ ಎರಡೂ ಕೋನಗಳು ಸಮ ಅಂತ ನಾವು ಸಾಧಿಸಬೇಕಾಗಿದೆ. ಅದನ್ನ ನಾವು ಸಾಧನೀಯ ಅಂತ ಕರಿತೀವಿ. ಕೋನ ಬಿ ಈಕ್ವಲ್ ಟು ಕೋನ ಸಿ. ಮಕ್ಕಳೇ, ಈ ಪ್ರಮೇಯವನ್ನು ನಾವು ಸಾಧಿಸಲಿಕ್ಕೆ ಒಂದು ಸಣ್ಣದಾದ ರಚನೆಯನ್ನ ಮಾಡ್ಕೊಳ್ಳೋಣ. ಅದನ್ನ ಎಯ ಕೋನಾರ್ಧಕ ರೇಖೆಯನ್ನ ಹೇಳ್ಕೊಳ್ಳೋಣ. ಅಂದ್ರೆ ಎ ಕೋನವನ್ನು ಅರ್ಧಿಸುವಂತ ಒಂದು ರೇಖೆಯನ್ನು ಎಳೆಯೋಣ. ಆ ರೇಖೆ ಬಿ ಸಿಯನ್ನ ಡಿ ನಲ್ಲಿ ಛೇದಿಸಬೇಕು. ಆ ರೀತಿಯಾಗಿ ಎಳೆಯಬೇಕಾಗುತ್ತೆ. ರಚನೆಯನ್ನ ಬರ್ಕೊಳ್ಳೋಣ. ಕೋನ ಎ ನ ಕೋನಾರ್ಧಕ ಎಳೆಯಿರಿ, ಇದು ಬಿ ಸಿಯನ್ನು ಡಿ ಬಿಂದುವಿನಲ್ಲಿ ಛೇದಿಸಲಿ. ಈಗ ಮಕ್ಕಳೇ, ನಮಗೆ ಇಲ್ಲಿ ಸಾಧನೆ ತ್ರಿಭುಜ ಬಿ ಎ ಡಿ ಮತ್ತು ತ್ರಿಭುಜ ಸಿ ಎ ಡಿಗಳಲ್ಲಿ ಇಲ್ಲಿ ನಾವು ಕೋನಾರ್ಧಕವನ್ನು ರಚಿಸಿದಾಗ ನಮಗೆ ಇಲ್ಲೊಂದು ತ್ರಿಭುಜ ಸಿಗುತ್ತೆ, ಇಲ್ಲೊಂದು ತ್ರಿಭುಜ ಸಿಗುತ್ತೆ. ಈ ಎರಡೂ ತ್ರಿಭುಜಗಳನ್ನು ನಾವಿಲ್ಲಿ ಪರಿಗಣಿಸಬೇಕು. ಕೋನ ಬಿ ಎ ಡಿ ಮತ್ತು ಕೋನ ಸಿ ಎ ಡಿ, ಈ ಎರಡೂ ಕೋನಗಳನ್ನು ತೆಗೆದುಕೊಂಡು ಈಗ ಈ ಎರಡೂ ಕೋನಗಳು ಸರ್ವಸಮ ಅಂತ ನಾವು ಸಾಧಿಸಬೇಕು ಮಕ್ಕಳೇ. ಸಾರಿ, ಎರಡೂ ತ್ರಿಭುಜಗಳು ಸರ್ವಸಮ ಅಂತ ಸಾಧಿಸಬೇಕು. ಇಲ್ಲಿ ನೋಡಿ, A B equal to A C ಆಗಿದೆ. ಈ ತ್ರಿಭುಜದಲ್ಲಿ ಎ ಬಿ, ನೆಕ್ಸ್ಟ್ ಇದು ಎ, ಎರಡೂ ಬಾಹುಗಳು ಸಮ. ಯಾಕಪ್ಪ ಅಂತಂದ್ರೆ ದತ್ತ, ಯಾಕಂದ್ರೆ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ, ಇಲ್ಲಿ ಎ ಬಿ ಮತ್ತು ಎ ಸಿ ಸಮ ಇರುತ್ತೆ. Next A D equal to A D, ಏಕೆಂದ್ರೆ ಇದು ಸಾಮಾನ್ಯ ಬಾಹು. ಎ ಡಿ ಎರಡೂ ತ್ರಿಭುಜಗಳಿಗೂ ಸಾಮಾನ್ಯ ಬಾಹುವಾಗಿದೆ, ಹಾಗಾಗಿ ಅದು ಸಮ ಇರುತ್ತೆ. ನೆಕ್ಸ್ಟು ಕೋನ B A D, B A D ಈ ಕೋನ ಮತ್ತು ಕೋನ ಸಿ ಎ ಡಿ ಈ ಕೋನ, ಎರಡು ಕೋನಗಳು ಸಮ ಇರುತ್ತೆ. ಯಾಕಂದ್ರೆ ಈ ಎ ಕೋನವನ್ನ ನಾವು ಅರ್ಧಿಸಿರ್ತೀವಿ, ಅಂದ್ರೆ ಎರಡು ಸಮಭಾಗಗಳಾಗಿ ಮಾಡಿರೋದ್ರಿಂದ ಈ ಎರಡು ಕೋನಗಳು ಸಮ ಇರುತ್ತೆ, ಏಕೆಂದರೆ ರಚನೆ. ಮಕ್ಕಳೇ, ಇಲ್ಲಿ ನೋಡಿ, ಈ ಬಾ ಕೋ ಬಾ ಬಾ ಕೋ ಬಾ ಎರಡೂ ತ್ರಿಭುಜಗಳಲ್ಲಿ ಎರಡು ಬಾಹುಗಳು ಮತ್ತು ಅವುಗಳ ನಡುವಿನ ಕೋನ ಸಮ ಇರೋದ್ರಿಂದ ಆ ಎರಡೂ ತ್ರಿಭುಜಗಳು ಸರ್ವಸಮ ಆಗಿರುತ್ತೆ. ಏಕೆಂದರೆ ಬಾ ಕೋಬ ಸರ್ವಸಮ ಸಿದ್ಧಾಂತದ ಪ್ರಕಾರ.
ಮಕ್ಕಳೇ, ಇಲ್ಲಿ ಎರಡೂ ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಅವುಗಳ ಅನುರೂಪ ಕೋನಗಳು ಮತ್ತು ಅನುರೂಪ ಬಾಹುಗಳು ಕೂಡ ಸಮ ಇರುತ್ತೆ. ಆದ್ದರಿಂದ ತ್ರಿಭುಜ ಎ ಬಿ ಸಿ ಅಥವಾ ಎ ಬಿ ಸಿ ಈ ಕೋನ, ನೆಕ್ಸ್ಟ್ ಕೋನ ಎ ಸಿ ಡಿ ಈ ಕೋನ, ನಾವು ಇದನ್ನು ಎ ಬಿ ಡಿ ಅಂತಲೂ ಕರೀಬೋದು ಮಕ್ಕಳೇ. ಕೋನ A A B D A B D ಈ ಕೋನ ಮತ್ತು ಕೋನ ಎ ಸಿ ಡಿ ಎರಡು ಕೋನಗಳು ಸಮ ಇರುತ್ತೆ, ಏಕೆಂದರೆ ಸರ್ವಸಮ ತ್ರಿಭುಜಗಳ ಅನುರೂಪ ಕೋನಗಳು. ಆದ್ದರಿಂದ ಕೋನ ಬಿ ಈಕ್ವಲ್ ಟು ಕೋನ ಸಿ ಪ್ರಮೇಯವನ್ನ ಸಾಧಿಸಿದೆ. ಪ್ರಶ್ನೆ, ಎಕ್ಸ್ ಮೈನಸ್ ಒಂದು ಇದು P of X equal to ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಕೆ ನ ಒಂದು ಅಪವರ್ತನವಾಗಿದೆ. ಕೆ ನ ಬೆಲೆಯನ್ನು ಕಂಡುಹಿಡಿಯಿರಿ ಹಾಗೂ ಈ ಬಹುಪದೋಕ್ತಿಯ ಮತ್ತೊಂದು ಅಪವರ್ತನವನ್ನು ಕಂಡುಹಿಡಿಯಿರಿ. ಎಕ್ಸ್ ಮೈನಸ್ ಒಂದು ಈಕ್ವಲ್ ಟು ಜೀರೋ ಅಂತ ತೆಗೆದುಕೊಳ್ಳೋಣ. ಎಕ್ಸ್ is equal to ಒಂದಾಗುತ್ತೆ. ಈ ಎಕ್ಸ್ ಒಂದರ ಬೆಲೆಯನ್ನು ಒಂದನ್ನು ನಾವೇನು ಮಾಡಪ್ಪ ಅಂದರೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯಲ್ಲಿ ತುಂಬಿಕೊಳ್ಳೋಣ. ಇಲ್ಲಿ ಎಕ್ಸ್ ಜಾಗದಲ್ಲಿ ಎಲ್ಲ ಕಡೆ ಒಂದನ್ನು ತುಂಬಿದ್ದೀನಿ. ಇಲ್ಲಿ ನಾನು ಪಿ ಆಫ್ ಒನ್ ಅನ್ನು ಜೀರೋ ಅಂತ ತಗೋತೀನಿ. ಇಲ್ಲಿ ನೋಡಿ ಎಲ್ಲ ಕಡೆ ಒಂದನ್ನು ತುಂಬಿಕೊಂಡಿದ್ದೀವಿ. ಈಗ ಇಲ್ಲಿ ಒಂದರ ವರ್ಗ ಒಂದಾಗುತ್ತೆ, ಹಾಗಾಗಿ ನಾಲ್ಕು ಒಂದಲೇ ನಾಲ್ಕು, ನೆಕ್ಸ್ಟ್ ಮೂರ ಒಂದಲೇ ಮೂರು ಮೈನಸ್ ಕೆ. ಈಗ ನಾವೇನು ಮಾಡೋಣಪ್ಪ ಅಂದರೆ ಈ ಮೈನಸ್ ಕೆ ಅನ್ನು ನಾಲ್ಕರಲ್ಲಿ ಮೂರನ್ನು ಕಳೆದ್ರೆ ಒಂದು ಬರುತ್ತೆ, ಒಂದು ಮೈನಸ್ ಕೆ ಆಗುತ್ತೆ. ಈ ಮೈನಸ್ ಕೆ ಅನ್ನು ಎಡಗಡೆ ತೆಗೆದುಕೊಂಡು ಹೋದರೆ ನಮಗೆ ಕೆ ಈಕ್ವಲ್ ಟು ಒಂದಾಗುತ್ತೆ. ಈಗ ಕೇಳಿರುವಂಥದ್ದು ಕೆ ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ನಾವು ಕೆ ಬೆಲೆಯನ್ನು ಕಂಡುಹಿಡಿದೀವಿ. ನೆಕ್ಸ್ಟ್ ಏನು ಹೇಳ್ತಾ ಇದ್ದಾರೆ ಅವರು, ಈ ಬಹುಪದೋಕ್ತಿಯ ಮತ್ತೊಂದು ಅಪವರ್ತನವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಿದ್ದಾರೆ. ಈಗ ನಾವು ಕೆ ಬೆಲೆಯನ್ನ ಈ ಬಹುಪದೋಕ್ತಿಯಲ್ಲಿ ತುಂಬಿದರೆ ನಮಗೆ ಈ ರೀತಿಯಾಗಿ ವರ್ಗ ಬಹುಪದೋಕ್ತಿ ಸಿಗುತ್ತೆ. ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಒಂದು, ಇದು ಒಂದು ವರ್ಗ ಬಹುಪದೋಕ್ತಿಯಾಗಿದೆ. ಇಲ್ಲಿ ಈಗಾಗಲೇ ಒಂದು ಅಪವರ್ತನವನ್ನು ಅವರು ಕೊಟ್ಟಿದ್ದಾರೆ. ಹಾಗಾದರೆ ಇನ್ನೊಂದು ಅಪವರ್ತನ ಯಾವುದು ಅನ್ನೋದನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗಿದೆ. ಅಂದ್ರೆ ನಾವಿಲ್ಲಿ ಈ ಮಧ್ಯಪದವನ್ನ ವಿಭಜನೆ ಮಾಡೋದರ ಮೂಲಕ ಅಪವರ್ತನ ವಿಧಾನದಿಂದ ನಾವು ಇದನ್ನ ಬಿಡಿಸ್ತಾ ಹೋಗಬೇಕು. ಇಲ್ಲಿ ನೋಡಿ, ಇಲ್ಲಿ ನಾಲ್ಕಿದೆ, ಒಂದಿದೆ. ನಾಲ್ಕು ಮತ್ತು ಒಂದನ್ನ ಗುಣಾಕಾರ ಮಾಡಿದ್ರೆ ನಮಗೆ ನಾಲ್ಕು ಬರುತ್ತೆ. ಈಗ ನಾವು ಇದನ್ನು ಎರಡು ಸಂಖ್ಯೆಗಳಾಗಿ ಒಡಿಬೇಕು ಮಕ್ಕಳೇ, ಎರಡು ಸಂಖ್ಯೆಗಳಾಗಿ ಒಡಿಬೇಕು. ಯಾವ ರೀತಿ ಇರಬೇಕಂದ್ರೆ ಎರಡೂ ಸಂಖ್ಯೆಗಳನ್ನ ಗುಣಿಸಿದ್ರೆ ನಾಲ್ಕು ಬರಬೇಕು, ಅವುಗಳನ್ನ ಕೂಡಿದ್ರೆ ಮೂರು ಬರಬೇಕು. ಇಲ್ಲಿ ಮೈನಸ್ ಮೂರಿದೆ, ಹಾಗಾಗಿ ಒಂದು ಸಂಖ್ಯೆ ಪ್ಲಸ್ ಇರುತ್ತೆ, ಒಂದು ಸಂಖ್ಯೆ ಮೈನಸ್ ಇರುತ್ತೆ. ಅಂತ ಎರಡು ಸಂಖ್ಯೆಗಳು ಯಾವಪ್ಪ ಅಂತಂದ್ರೆ ನಾಲ್ಕ ಒಂದ್ಲೆ ನಾಲ್ಕು ಮಕ್ಕಳೇ. ನಾಲ್ಕು ಮತ್ತು ಒಂದನ್ನು ಗುಣಾಕಾರ ಮಾಡಿದ್ರೆ ನಾಲ್ಕು ಬರುತ್ತೆ.
ಇಲ್ಲಿ ಮೈನಸ್ ನಾಲ್ಕು ಬರುತ್ತೆ ಮಕ್ಕಳೇ, ನಾಲ್ಕು ಇಂಟು ಮೈನಸ್ ಒಂದು ಮೈನಸ್ ನಾಲ್ಕು ಬರುತ್ತೆ. ಇಲ್ಲಿ ನೋಡಿ, ನಮಗಿಲ್ಲಿ ಮೈನಸ್ ಇರೋದ್ರಿಂದ ದೊಡ್ಡ ಸಂಖ್ಯೆಗೆ ನಾವು ಮೈನಸ್ ಅನ್ನು ಹಾಕಬೇಕು. ಹಾಗಾಗಿ ಈ ಮೈನಸ್ ಮೂರು ಎಕ್ಸ್ ಜಾಗದಲ್ಲಿ ನಾವು ಏನು ಬರೀಬೇಕಪ್ಪ ಅಂತಂದ್ರೆ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎಕ್ಸ್ ಅಂತ ಬರ್ತೀವಿ. ಈಗ ಈ ಎರಡು ಟರ್ಮಲ್ಲಿ ಕಾಮನ್ ತೆಗೆರಿ, ನೆಕ್ಸ್ಟ್ ಈ ಎರಡು ಟರ್ಮ್ನಲ್ಲಿ ಕಾಮನ್ ತೆಗೆದುಕೊಳ್ಳಿ. ಇದರಲ್ಲಿ ನಾಲ್ಕು ಎಕ್ಸ್ ಅನ್ನು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಒಂದು ಉಳಿಯುತ್ತೆ, ಪ್ಲಸ್ ಇಲ್ಲಿ ಎಕ್ಸ್ ಮೈನಸ್ ಒಂದಿದೆ ನೋಡಿ, ಇಲ್ಲಿ ಎಷ್ಟಿರುತ್ತೆ ಇಲ್ಲಿ ಕೂಡ ಅಷ್ಟೇ ಬರಬೇಕು. ಹಾಗಾಗಿ ಇಲ್ಲಿ ನಾವೇನು ಮಾಡೋಣಪ್ಪ ಅಂದ್ರೆ ಒಂದನ್ನು ಕಾಮನ್ ತೆಗೆದುಕೊಳ್ಬೇಕು. ಈ ಒಳಗಡೆ ಬ್ರಾಕೆಟ್ ಅಲ್ಲಿ ಎಕ್ಸ್ ಮೈನಸ್ ಒನ್ ಬರುತ್ತೆ. ಈಗ ಈ ಎಕ್ಸ್ ಮೈನಸ್ ಒಂದು ಎಕ್ಸ್ ಮೈನಸ್ ಒಂದನ್ನು ಬ್ರಾಕೆಟ್ ಇಂದ ಹೊರ ಅಂದ್ರೆ ಕಾಮನ್ ತೆಗೆದುಕೊಳ್ಳ್ರಿ, ಎಕ್ಸ್ ಮೈನಸ್ ಒಂದು, ಇನ್ನೊಂದು ಉಳಿಯತಕ್ಕಂಥದ್ದು ನಾಲ್ಕು ಎಕ್ಸ್ ಪ್ಲಸ್ ಒಂದು ಉಳಿಯುತ್ತೆ. ಹಾಗಾದ್ರಲ್ಲಿ ಎರಡು ಅಪವರ್ತನಗಳು ಸಿಕ್ಕು. ಇದನ್ನ ಈಗಾಗಲೇ ಅವ್ರು ಕೊಟ್ಟಿದ್ದಾರೆ. ನಾವು ಬೇಕಾಗಿರತಕ್ಕಂಥ ಮತ್ತೊಂದು ಅಪವರ್ತನ ನಾಲ್ಕು ಎಕ್ಸ್ ಪ್ಲಸ್ ಒಂದು ಆಗಿದೆ. ಆರನೆಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಐದು ಅಂಕದ ಪ್ರಶ್ನೆ ಆಗಿರುತ್ತೆ ಮಕ್ಕಳೇ. ಜೊತೆಗೆ ಇದು ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ ಆಗಿರುತ್ತೆ. ಮೂವತ್ತೆಂಟನೇ ಪ್ರಶ್ನೆ ಇದು. ಇಪ್ಪತ್ನಾಲ್ಕು ಸೆಂಟಿಮೀಟರ್ ಎತ್ತರವಿರುವ ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಪಾದದ ಪರಿಧಿಯು ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಇದರ ಘನಫಲವನ್ನು ಕಂಡುಹಿಡಿಯಿರಿ. ದತ್ತ ಸಿಲಿಂಡರ್ನಷ್ಟೇ ಎತ್ತರ ಮತ್ತು ಪಾದದ ತ್ರಿಜ್ಯದ ಅಳತೆಯನ್ನು ಹೊಂದಿರುವ ಶಂಕುವಿನ ಘನಫಲ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ನೇರ ಪಾದ ನೇರ ವೃತ್ತಪಾದ ಸಿಲಿಂಡರ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನ್ ಮಾಡ್ತಿದ್ದಾರೆ, ಇದರ ಹೈಟ್ ಕೊಟ್ಟಿದ್ದಾರೆ ಅವ್ರು ಎಷ್ಟಿದೆಯಪ್ಪ ಅಂದ್ರೆ ಅಂದ್ರೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ ಅಂತ ಹೇಳ್ತಾ ಇದ್ದಾರೆ ಎತ್ತರ. ಜೊತೆಗೆ ಈ ಪರಿಧಿ ಅಳತೆಯನ್ನು ಕೊಟ್ಟಿದ್ದಾರೆ ಅವರು. ಪಾದದ ಒಂದು ಪ ಅಂದ್ರೆ ಎರಡು ಪಾದಗಳು ಎರಡು ವೃತ್ತ ಪಾದಗಳು ಸಮ ಇರೋದ್ರಿಂದ ಒಂದನ್ನು ಕೊಟ್ಟು ನಾವು ಇದನ್ನು ಮೇಲೆ ಭಾಗವನ್ನ ಕನ್ಸಿಡರ್ ಮಾಡೋಣ. ಇದರ ಅಳತೆ ಎಷ್ಟಿದೆಯಪ್ಪ ಅಂದ್ರೆ ನಾಲ್ಕು ನಲವತ್ನಾಲ್ಕು ಸೆಂಟಿಮೀಟರ್ ಅಂತ ಇದೆ. ಪ್ರಶ್ನೆ ಏನು ಕೇಳ್ತಿದ್ದಾರೆ ಅವರು, ಈ ಸಿಲಿಂಡರ್ನ ಘನಫಲವನ್ನ ಕಂಡುಹಿಡಿಯಿರಿ ಅಂತ ಕೇಳ್ತಿದ್ದಾರೆ. ಹಾಗಾದ್ರೆ ಸಿಲಿಂಡರ್ನ ಘನಫಲವನ್ನ ಕಂಡುಹಿಡಿಯುವಂತ ಸೂತ್ರ ಏನಪ್ಪಾ ಅಂದ್ರೆ ಪೈ ಆರ್ ಸ್ಕ್ವೇರ್ ಎಚ್. ಹಾಗಾದ್ರೆ ನಮಗೆ ಈ ಸೂತ್ರದಲ್ಲಿ ತುಂಬಬೇಕಾಗಿರ್ತಕ್ಕಂಥ ಎಚ್ ಇದೆ ಅವ್ರು ಕೊಟ್ಟಿದ್ದಾರೆ. ಹಾಗಾದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಆರ್ ಅನ್ನು ನಾವು ಮೊದಲು ಕಂಡುಹಿಡಿಯಬೇಕಾಗಿದೆ. ಯಾವ ರೀತಿ ಅನ್ನೋದನ್ನ ನೋಡ. ಪರಿಧಿ ನಮಗೆ ಪರಿಧಿಯ ಸೂತ್ರ ಗೊತ್ತಿದೆ, ಸುತ್ತಳತೆಯ ಸೂತ್ರ ಟೂ ಪೈ ಆರ್. ಈಗ ಪರಿಧಿ ನಲವತ್ನಾಲ್ಕು ಕೊಟ್ಟಿದ್ದಾರೆ ನಮಗೆ ಅವರು, ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಎರಡರ ಬೆಲೆಯನ್ನು ತುಂಬಿಕೊಳ್ಳೋಣ, ಅದೇ ಆಸ್ it is ಇರಲಿ. ಪೈ ಬೆಲೆ ಇಪ್ಪತ್ತೆರಡು ಬೈ ಏಳು ಅಂತ ತೆಗೆದುಕೊಳ್ಳೋಣ, ಇಂಟು ಆರ್ ನಾವು ಕಂಡುಹಿಡಿಯಬೇಕಾಗಿದೆ, ಅದು ಆಸ್ it is ಇರಲಿ. ಇಲ್ಲಿ ಈಗ ನೋಡಿ ನಲವತ್ನಾಲ್ಕನ ಹಾಗೆ ಬರ್ಕೊಳ್ಳೋಣ. ಇಪ್ಪತ್ತೆರಡು ಇಂಟು ಎರಡು ಅಂದರೆ ನಲವತ್ನಾಲ್ಕು ಆಗುತ್ತೆ, ಬೈ ಏಳು ಇಂಟು ಆರು. ಈಗ ನಲವತ್ನಾಲ್ಕು ನಲವತ್ನಾಲ್ಕನ್ನ ಕ್ಯಾನ್ಸಲ್ ಮಾಡಿ ಏಳನ್ನ ಎಡಗಡೆ ತೆಗೆದುಕೊಂಡ್ಬಂದ್ರೆ ಆರ್ ಈಕ್ವಲ್ ಟು ಏಳು ಸೆಂಟಿಮೀಟರ್ ಆಗುತ್ತೆ. ಅಂದರೆ ತ್ರಿಜ್ಯ ಎಷ್ಟಿದೆಯಪ್ಪ ಅಂದರೆ ಏಳು ಸೆಂಟಿಮೀಟರ್ ಸಿಕ್ತು ನಮಗೆ. ಈಗ ಸಿಲಿಂಡರ್ ಘನಫಲವನ್ನು ಕಂಡುಹಿಡಿಯೋಣ. ಸಿಲಿಂಡರ್ ಘನಫಲ ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್. ಇಲ್ಲಿ ಆರ್ ಕೂಡ ಕಂಡಿದ್ದೀವಿ, ಏಳು ಸೆಂಟಿಮೀಟರ್ ಇದೆ, ಹೆಚ್ಚು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ. ಸೂತ್ರದಲ್ಲಿ ಬೆಲೆಗಳನ್ನು ತುಂಬುತ್ತಾ ಹೋಗೋಣ. ಪೈ ಬೆಲೆಯನ್ನು ಇಪ್ಪತ್ತೆರಡು ಬೈ ಏಳು ಅಂತ ತೆಗೆದುಕೊಳ್ಳ್ರಿ. ಆರು ಏಳಿದೆ, ಏಳು ಸ್ಕ್ವೇರ್ ಇಂಟು ಎಚ್ ಇಪ್ಪತ್ನಾಲ್ಕು ಇದೆ. ಈಗ ಏಳು ಸ್ಕ್ವೇರ್ನ ಏಳು ಇಂಟು ಏಳು ಅಂತ ಬರ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಏಳು ಏಳು ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು ಇಪ್ಪತ್ತೆರಡು ಏಳು ಇಪ್ಪತ್ನಾಲ್ಕು ಉಳಿಯುತ್ತೆ. ಈ ಮೂರು ಸಂಖ್ಯೆಗಳನ್ನು ಗುಣ ಗುಣಾಕಾರ ಮಾಡಿದ್ರೆ ನಮಗೆ ಮೂರು ಸಾವಿರದ ಆರುನೂರ ತೊಂಬತ್ತಾರು ಉತ್ತರ ಸಿಗುತ್ತೆ ಮಕ್ಕಳೇ. ಅಂದರೆ ಸಿಲಿಂಡರ್ನ ಘನಫಲ ಮೂರು ಸಾವಿರದ ಆರುನೂರ ತೊಂಬತ್ತಾರು ಸೆಂಟಿಮೀಟರ್ ಕ್ಯೂಬ್. ಇದು ಅರ್ಧ ಪ್ರಶ್ನೆಗೆ ಉತ್ತರ ಆಯ್ತು. ಈಗ ಮಕ್ಕಳೇ, ಇನ್ನು ಅರ್ಧ ಪ್ರಶ್ನೆ ಏನಿದೆ ನೋಡಿ, ದತ್ತ ಸಿಲಿಂಡರ್ನಷ್ಟೇ ಎತ್ತರ ಮತ್ತು ಪಾದದ ತ್ರಿಜ್ಯದ ಅಳತೆಯನ್ನು ಹೊಂದಿರುವ ಶಂಕುವಿನ ಘನಫಲ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ, ಪಾದದ ತ್ರಿಜ್ಯ ಏಳು ಸೆಂಟಿಮೀಟರ್ ಇರ್ತಕ್ಕಂಥ ಶಂಕುವಿನ ಘನಫಲ ಮತ್ತು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅಂದ್ರೆ ಮಕ್ಕಳಿದು ತ್ರಿಜ್ಯ ಏಳು ಸೆಂಟಿಮೀಟರ್ ಇದೆ, ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಇದೆ. ಇಲ್ಲಿ ನೋಡಿ, ಶಂಕುವಿನ ಘನಫಲ ಎಷ್ಟಿರುತ್ತಪ್ಪ ಅಂದ್ರೆ ಸಿಲಿಂಡರ್ನ ಘನಫಲದ ಮೂರನೆಯ ಒಂದು ಭಾಗದಷ್ಟು ಇರುತ್ತೆ. ಅದನ್ನು ನಾವು ಸೂತ್ರದಲ್ಲಿ ಕೂಡ ಈ ರೀತಿಯಾಗಿ ಬರೀಬಹುದು. ಶಂಕುವಿನ ಘನಫಲ ಸೂತ್ರ ಎಷ್ಟಪ್ಪ ಅಂದ್ರೆ one by three into pi r square h. ಈಗ ನಾವು ಇದರ ಬೆಲೆ ಪೈ ಆರ್ ಸ್ಕ್ವೇರ್ ಎಚ್ ಬೆಲೆಯನ್ನು ಕಂಡುಹಿಡಿದೀವಿ. ನೇರವಾಗಿ ಆ ಸಂಖ್ಯೆ ಸಂಖ್ಯೆಯನ್ನು ಬರ್ಕೊಂಬಿಡೋಣ. ಒಂದು ಬೈ ಮೂರು ಇಂಟು ಮೂರು ಸಾವಿರದ ಆರುನೂರ ತೊಂಬತ್ತಾರು. ಈಗ ನಾವು ಇದು ಮೂರರಿಂದ ಕ್ಯಾನ್ಸಲ್ ಮಾಡಿದರೆ ಮೂರ ಒಂದ್ಲೆ, ಮೂರ ಎರಡ್ಲೆ, ಮೂರ ಮೂರ್ಲೆ, ಮೂರ ಎರಡ್ಲೆ, ಅಂದರೆ ಸಾವಿರದ ಎರಡುನೂರ ಮೂವತ್ತೆರಡು ಸೆಂಟಿಮೀಟರ್ ಕ್ಯೂಬ್. ಶಂಕುವಿನ ಘನಫಲ ಸಾವಿರದ ಎರಡುನೂರ ಮೂವತ್ತೆರಡು ಸೆಂಟಿಮೀಟರ್ ಕ್ಯೂಬ್. ನೆಕ್ಸ್ಟ್ ನಮಗೆ ಬೇಕಾಗಿರ್ತಕ್ಕಂಥದ್ದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಮಕ್ಕಳೇ, ಅದರ ಸೂತ್ರ ಪೈ ಆರ್ ಎಲ್ ಇದೆ. ಇಲ್ಲಿ ಗಮನಿಸಿ ನೀವು. ಈಗ ನಮಗೆ ಆರ್ ಬೆಲೆ ಗೊತ್ತಿದೆ, ಆದರೆ ಎಲ್ ಬೆಲೆ ಗೊತ್ತಿಲ್ಲ. ಎಲ್ ಅಂತಂದ್ರೆ ಇದು ಶಂಕುವಿನ ಇದು ಓರೆ ಎತ್ತರವನ್ನು ನಾವೀಗ ಕಂಡುಹಿಡಿಯಬೇಕಾಗಿದೆ. ಶಂಕುವಿನ ಓರೆ ಎತ್ತರ ಕಂಡುಹಿಡಿಯುವಂಥ ಸೂತ್ರ square root of h square plus r square. ಈಗ ಇಲ್ಲಿ ಆರ್ ಎಚ್ ಸ್ಕ್ವೇರ್ ಅಂದರೆ ಇಪ್ಪತ್ನಾಲ್ಕು ಸ್ಕ್ವೇರ್ ಪ್ಲಸ್ ಆರ್ ಬೆಲೆ ಏಳು ಇದೆ, ಏಳು ಸ್ಕ್ವೇರ್. ಇಪ್ಪತ್ನಾಲ್ಕರನ್ನು ವರ್ಗ ಮಾಡಿದ್ರೆ ಐದುನೂರ ಎಪ್ಪತ್ತಾರು ಬರುತ್ತೆ, ಏಳರ ವರ್ಗ ನಲವತ್ತೊಂಬತ್ತು. ಈ ಎರಡು ಸಂಖ್ಯೆಗಳನ್ನು ಕೂಡಿದರೆ ನಮಗೆ ಆರುನೂರ ಇಪ್ಪತ್ತೈದು ಬರುತ್ತೆ. ಆರುನೂರ ಇಪ್ಪತ್ತೈದರ ವರ್ಗಮೂಲ ಇಪ್ಪತ್ತೈದು ಸೆಂಟಿಮೀಟರ್. ಅಂದರೆ ಇದರ ಬೆಲೆ ಎಷ್ಟಿತ್ತಪ್ಪ ಅಂದರೆ ನಮಗೆ ಇಪ್ಪತ್ತೈದು ಸೆಂಟಿಮೀಟರ್ ಆಯಿತು. ಈಗ ನಾವು ಆರ್ ಮತ್ತು ಎಲ್ ಅನ್ನು ಈ ಬೆಲೆ ಸೂತ್ರದಲ್ಲಿ ತುಂಬುತ್ತಾ ಹೋಗೋಣ. ಪೈ ಬೆಲೆಯನ್ನು ಇಪ್ಪತ್ತೆರಡು ಬೈ ಏಳು ಅಂತ ತೆಗೆದುಕೊಳ್ಳಿ. ಆರು ಏಳಿದೆ, ಅದೇ ರೀತಿ ಎಲ್ ಇಪ್ಪತ್ತೈದು ಇದೆ. ಈಗ ಈ ಏಳು ಈ ಏಳನ್ನು ಕ್ಯಾನ್ಸಲ್ ಮಾಡಿ ಇಪ್ಪತ್ತೆರಡು ಇಂಟು ಇಪ್ಪತ್ತೈದು ಜೊತೆ ಎರಡೂ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದರೆ ನಮಗೆ ಐದುನೂರ ಐವತ್ತು ಆಗುತ್ತೆ ಮಕ್ಕಳು. ಅಂದರೆ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಐದುನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್.
ಮಕ್ಕಳೇ, ಇದುವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮಕ್ಕಳೇ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ಳಿ, ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
Audio Jungle.